ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಇದೇ ಥರ ಪ್ರೋತ್ಸಾಹ ಕೊಡ್ತಾರೆ ಮತ್ತು ಹೆಚ್ಚು ವೀಡಿಯೋಗಳನ್ನ ನಂದು ನೋಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಇಷ್ಟವಾದಲ್ಲಿ ಶೇರ್ ಮಾಡ್ಕೊಳ್ಳಿ. ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಿನ್ನೆ ವ್ಲಾಗು ಕಂಟಿನ್ಯೂ ಆಗ್ತಾ ಇದೆ. ನಿನ್ನೆ ಟ್ರಾವೆಲ್ ವ್ಲಾಗ್ ಇತ್ತು, ಸೊ ಇದು ಕಂಟಿನ್ಯೂ ಮಾಡ್ಕೊಳ್ತಾ ಇದ್ದೀನಿ. ಹೋಗೋದು ಬರೋದು ವ್ಲಾಗ್ ಮಾಡಿ ತೋರಿಸಿದ್ದೆ. ಇವಾಗ ನಾವು ಎಲ್ಲಿ ಹೋಗಿದ್ದೀವಿ ಅನ್ನೋದು ಇವಾಗ ತೋರಿಸ್ತಾ ಇದ್ದೀನಿ. ಸ್ಕೂಲ್ ಇದು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸ್ಕೂಲ್ ಎಂಟ್ರೆನ್ಸಿಂದ ಒಳಗಡೆ ಬಂದಿದ್ದೀವಿ. ಸೊ ಒಳಗಡೆ ಬರ್ತಾ ಇದ್ದಂಗೆ ಒಂದು 1 ಕಿಲೋಮೀಟ್ರ್ ಒಳಗೆ ಸ್ಕೂಲ್ ಇದೆ. ಸೊ ಅಲ್ಲಿ ಬಂದಿದ ತಕ್ಷಣವೇ ಸೆಕೆಂಡ್ ಬಿಲ್ಡಿಂಗ್ ಅಂತ ಹೇಳ್ಬೋದು. ಸೆಕೆಂಡ್ ಬಿಲ್ಡಿಂಗಲ್ಲಿ ಎಲ್ಲ ಸೆಕ್ಷನ್ಸ್ ಇರುತ್ತೆ, 10th, 9th, 8th, 7th, 6th ಆ ಥರ. ಸೊ ಇದು ಆಯಿತು. ಇಲ್ಲಿಂದ ಇನ್ನು ಒಳಗಡೆ ಹೋಗ್ತಾಯಿದ್ವಿ. ಎದುರುಗಡೆ ಇರೋ ಬಿಲ್ಡಿಂಗು ಸ್ವಿಮ್ಮಿಂಗ್ ಪೂಲು ಮತ್ತು ಆಡಿಟೋರಿಯಮ್ ಇದೆ ಅದ್ರ ಮುಂದೆ ಇರೋದು. ಮತ್ತು ಆಡಿಟೋರಿಯಮ್ ಕೆಳಗಡೆ ಇರೋದು ಕ್ಯಾಂಟೀನು, ಸ್ವಿಮ್ಮಿಂಗ್ ಪೂಲ್ ಪಕ್ಕನೇ ಕ್ಯಾಂಟೀನು ಇಟ್ಟಿದ್ದಾರೆ. ಸೊ ಇದು ಒಂದು ಒಳ್ಳೆ ಸ್ಕೂಲ್ ಅಂತ ಹೇಳ್ಬೋದು. ಈ ಥರ ಸ್ಕೂಲ್ಗೆ ಎಲ್ಲ ಮಕ್ಕಳು ಸೇರೋಕ್ಕೆ ಚಾನ್ಸಸ್ ಸಿಗಲ್ಲ. ಇಲ್ಲಿ ಸೆಲೆಕ್ಷನ್ಸ್ ಪ್ರಾಸೆಸ್ಸು ಬೇರೆ ಥರ ಇರುತ್ತೆ. ಮತ್ತು ಮಕ್ಕಳಿಗೂ ನೋಡಿ, ಇದು ಸ್ವಿಮ್ಮಿಂಗ್ ಪೂಲ್ ಅಂತ. ಸ್ವಿಮ್ಮಿಂಗ್ ಪೂಲ್ ಎಷ್ಟು ಚೆನ್ನಾಗಿದೆ ನೋಡಿ. ನಮ್ಮ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಮತ್ತು ಸ್ಕೂಲಂತೂ ಸೂಪರ್ಬ್ ಅಂತ ಹೇಳ್ಬೋದು. ಸ್ಕೂಲಿಂದ ನೋಡಿ ಲೆಫ್ಟಲ್ಲಿ ನಮ್ಮದು ಸ್ವಿಮ್ಮಿಂಗ್ ಪೂಲು, ಕ್ಯಾಂಟೀನು ಎಲ್ಲ ಇದೆ. ಸೊ ಇಲ್ಲಿ ನೋಡಿ ಗ್ರೌಂಡ್ ಇದು, ಕ್ರಿಕೆಟು ಫುಟ್ಬಾಲ್ ಗ್ರೌಂಡು. ಸೊ ಇದು ಆ ಎದುರುಗಡೆ ಇರೋ ಬಿಲ್ಡಿಂಗು ಹೊಸದಾಗಿ ಇವಾಗ ಕಟ್ಟಿರುವಂತಹ ಒಂದು ಬಿಲ್ಡಿಂಗು. ಸೊ ಇಲ್ಲಿ ಬಂದ್ಬಿಟ್ಟು ರೈಟಲ್ಲಿರೋದು ಇದು ಕ್ಲಾಸಸ್ ನಡೀತಾ ಇದೆ. ಒಂದೊಂದು ಸೆಕ್ಷನು 18, 19, ಒಂದೊಂದು ಕ್ಲಾಸನ್ನು 18, 15ರಿಂದ 18 ಕ್ಲಾಸಸ್ ಒಳಗಡೆ ಆಗಿರುತ್ತೆ. ನೋಡಿ, ಇದು ಜನರಲ್ ಆಗಿ ನಾವು ಸ್ಕೂಲ್ಗೆ ಹೋಗ್ತಾ ಇದ್ದೀವಿ ಒಳಗಡೆ. ಇನ್ನೂ ಒಳಗಡೆ ಹೋಗ್ತಾನೆ ಇರಬೇಕು ನೋಡಿ. ಆಲ್ಮೋಸ್ಟ್ ನಾವು ಗೇಟಿಂದ, ಎಂಟ್ರೆನ್ಸ್ ಗೇಟಿಂದ ಇಲ್ಲಿ ಬಂದಿದ್ದೀವಿ, 1.5 ಕಿಲೋಮೀಟ್ರ್ ಆಗಿದೆ. ಸೊ ಇನ್ನೂ ಹೋಗಬೇಕು ಒಳಗಡೆ. ಇಲ್ಲಿಂದ ನೋಡಿ ಆ ಎಂಡಿಗೆ ಕಾಣಿಸ್ತಾ ಇದೆಯಲ್ಲ, ಅದು ಅದನ್ನು ನಮ್ಮ ಮಕ್ಕಳು ಕ್ಲಾಸು. ಆ ಮೂಲೆಗೆ ಹೋಗಬೇಕು. ಸೊ ಅಲ್ಲಿಂದ ಹೋಗೋಕ್ಕೆ ಇನ್ನೊಂದು <laughs> 3/4 ಕಿಲೋಮೀಟ್ರು. ನೋಡಿ ಹೋಗ್ತಾನೆ ಇದೀವಿ, ಹೋಗ್ತಾ ಇದೀವಿ, ಇನ್ನೂ ಆಗ್ತಾನೇ ಇದೆ. ಇಲ್ಲಿ ರೈಟಲ್ಲಿದೆ ನೋಡಿ, ಇದು ಬಂದ್ಬಿಟ್ಟು ಬಾಸ್ಕೆಟ್ ಬಾಲು, ಥ್ರೋ ಬಾಲು, ಮತ್ತು ಸ್ಕೇಟಿಂಗು, ಮತ್ತು ಆರ್ಚರಿ ಅದೆಲ್ಲ ಮಾಡೋದು ಪ್ಲೇಸ್ ಇದು. ಸೊ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಗುತ್ತೆ ಇದು. ಈ ಸ್ಕೂಲಿಗೆ ಬರಬೇಕಂದ್ರೆ ನನ್ನದಂತೂ ಟೂರ್, ಒಂದು ಮಿನಿ ಟೂರೇ ನಾನು ಮಾಡ್ದಂಗೆ. ನನಗೆ ತುಂಬ ಇಷ್ಟ ಆಗೋದು ವರ್ಷಕ್ಕೊಂದು ಬರ್ತೀನಿ ಅಂತ. ಮಕ್ಕಳು ಪಾಪ ಡೈಲಿ ಬರ್ತಾರೆ, ಅವ್ರಿಗೆ ಹೆಂಗಿರುತ್ತೋ ಏನೋ ಗೊತ್ತಿಲ್ಲ. ಟ್ರಾವೆಲ್ ಮಾಡೋದೇ ಒಂದು ಸ್ಪೆಷಲ್ ಅಂತ ಹೇಳ್ಬೋದು. ನೋಡಿ ಬಾಸ್ಕೆಟ್ಬಾಲ್ ಕೋರ್ಟ್ ಇದು ತುಂಬಾ ಚೆನ್ನಾಗಿದೆ ಮತ್ತು ತುಂಬಾ ಖುಷಿಯಾಗುತ್ತೆ ಸ್ಕೂಲ್ ಒಳಗಡೆ ಬಂದರೆ. ಮಕ್ಕಳಿಗಂತೂ ತುಂಬ ಎಂಜಾಯ್ ಮಾಡ್ತಾರೆ, ತುಂಬ ಫನ್ ಆಗಿರುತ್ತೆ. ಮತ್ತು ಆಟ ಪಾಠಗಳು ಅಷ್ಟೇ ಚೆನ್ನಾಗಿ ಹೇಳ್ಕೊಡ್ತಾರೆ. ಮತ್ತು ಸ್ಕೂಲಲ್ಲೂ ಮಕ್ಕಳು ಅಷ್ಟೇ ಡಿಸಿಪ್ಲಿನ್ ಆಗಿರ್ತಾರೆ. ಸೊ ತುಂಬಾ ಖುಷಿ ಆಗುತ್ತೆ, ತುಂಬಾ ಇಷ್ಟ ಆಗುತ್ತೆ. ಇದು ನೋಡಿ, ಇದು ಟೆನ್ನಿಸು, ಕ್ರಿಕೆಟ್ ಅದೆಲ್ಲ ಪ್ರಾಕ್ಟೀಸ್ ಮಾಡ್ಕೋಬೋದು. ಕೋಚಿಂಗ್ ಕ್ಲಾಸಸ್ ಅಂತ ಇರುತ್ತಲ್ಲ, ಅದು ಕೊಡ್ತಾರೆ ಅಲ್ಲಿ. ಇಲ್ಲಿ ನೋಡಿ ಆರ್ಚರಿ, ಆ ಮಾಸ್ಟರ್ ನೋಡಿ ಆರ್ಚರಿ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಅಲ್ಲಿ ನೋಡಿ 2 ಪಾಯಿಂಟ್ ಇಟ್ಟಿದ್ದಾರೆ. ಸೊ ಇದೂ ಒಂದು 2 ಕಿಲೋಮೀಟ್ರ್ ಅಷ್ಟು ಇರುತ್ತೆ. ಅಲ್ಲಿ ಎದುರುಗಡೆ ಬಾವುಟ ಇದೆ ನೋಡಿ, ಫ್ಲಾಗು. ಸೊ ಆ ಕಡೆ ಒಂದಿದೆ. ಸ್ಕೂಲು ಸುತ್ತನೂ ಇಂಡಿಯನ್ ಫ್ಲ್ಯಾಗ್ಸ್ ಇಟ್ಟಿದ್ದಾರೆ, ದೊಡ್ಡ ದೊಡ್ಡದು, ಆಲ್ಮೋಸ್ಟ್ 24 ಅಡಿ ಎತ್ತರದ್ದು. ಇದು ಚೇಪೆಕಾಯಿ ಗಿಡದಲ್ಲಿ ಅಷ್ಟೇ ಕಾಯಿಗಳು ಬಂದಿದೆ. ಸೊ ಅದನ್ನು ನೋಡ್ಕೊಂಡು ಬಂದೆ ನಾನು, ತುಂಬ ಚೆನ್ನಾಗಿತ್ತು. ಇಲ್ಲೊಂದು ಬೇವಿನ ಮರ ಇತ್ತು. ಬೇವಿನ ಮರ ಅಷ್ಟು ತಂಪು ಅನಿಸ್ತು, ಅಷ್ಟು ತಂಪು ಅನಿಸ್ತು. ಸ್ಕೂಲಲ್ಲಿ ಬಹಳ ಚೆನ್ನಾಗಿ ಏನು ಒಳ್ಳೆ ಗಾಳಿ ಇದೆ, ಒಳ್ಳೆ ವಾತಾವರಣ ಇದೆ, ತುಂಬ ತಂಪು ಅನಿಸುತ್ತೆ. ಇದು ನೋಡಿ, ಇದೊಂದು ಬ್ಲಾಕು. ಈ ಬ್ಲಾಕಲ್ಲಿ 2 ಬಿಲ್ಡಿಂಗು ಇಂಟರ್ಸೆಕ್ಷನು ಪಾತ್ವೆ ಇದೆ ನೋಡಿ, ಗ್ಲಾಸ್ ಇದೆಯಲ್ಲ ಮೇಲೆ, ಅದು ಪಾತ್ವೆ, ಅದು ತುಂಬಾ ಕನೆಕ್ಟ್ ಮಾಡೋದು. ಸೊ ಯಾರೆಲ್ಲ ಮೇಲೇ ಓಡಾಡ್ತಾರೆ ಅವ್ರಿಗೆ ಅದು ಕನೆಕ್ಟ್ ಆಗುತ್ತೆ. ಕೆಳಗಡೆ ಬಂದು ಮೇಲೆ ಹೋಗಲಿಕ್ಕೆ ನೆಸೆಸಿಟಿ ಇಲ್ಲ, ಫಸ್ಟ್ ಫ್ಲೋರಿಂದ ಅಲ್ಲೇ ಕನೆಕ್ಟ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಮತ್ತು ನೋಡಿ ಸ್ಕೂಲ್ ಪಕ್ಕ ಕಾಂಪೌಂಡ್ ಮೇಲೆಲ್ಲ ಎಷ್ಟೊಂದು ಗಿಡಗಳನ್ನ ಹಾಕಿದ್ದಾರೆ, ಎಷ್ಟೊಂದು ಗಿಡಗಳನ್ನ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅದೇ ಮತ್ತು ದೊಡ್ಡ ಕೆಲಸ ಇಲ್ಲಿ. ಸೊ ಮಾಲಿನೂ ಅಷ್ಟೇ ಚೆನ್ನಾಗಿ ಎಲ್ಲ ಗಿಡಗಳನ್ನ ಮೇಂಟೈನ್ ಮಾಡವ್ರೆ, ಮತ್ತು ಮರಗಳು ಇಟ್ಟವ್ರೆ, ತುಂಬಾ ಖುಷಿ ಆಗುತ್ತೆ. ನೋಡಿ ಆಯಾಗಳು ಇವರೆಲ್ಲ ಸ್ಕೂಲ್ ಆಯಾಗಳು ಆಲ್ಮೋಸ್ಟು ತುಂಬಾ ಇದಿದೆ. ಇಲ್ಲಿ ಬಂದ್ಬಿಟ್ಟು ನಮ್ಮ ಮಕ್ಕಳದು ಕ್ಲಾಸಸ್ ಇರುತ್ತೆ. ಈ ಕಡೆ ಬಂದು ಲೆಫ್ಟು ರೈಟು ಎಲ್ಲ ಇರುತ್ತೆ, ಎಲ್ಲನೂ A to Z ಇದೆ. ಸ್ಕೂಲಲ್ಲಿ 2 ಥರ ಕ್ಯಾಂಟೀನ್ಸ್ ಇದೆ, ಮತ್ತು ಹಾಸ್ಪಿಟಲ್ ಇದೆ, ಆ್ಯಂಬುಲೆನ್ಸ್ ಇದೆ. ಆ್ಯಂಬುಲೆನ್ಸು ಒಂದಲ್ಲ ಎರಡಲ್ಲ, ಪ್ರೈವೇಟ್ ಆ್ಯಂಬುಲೆನ್ಸು, ಸ್ಕೂಲ್ ಆ್ಯಂಬುಲೆನ್ಸು, 3 ಆ್ಯಂಬುಲೆನ್ಸನ್ನು ನಾನು ನೋಡಿದೆ. ಬಟ್ ಎಷ್ಟು ಆ್ಯಂಬುಲೆನ್ಸ್ ಇದೆ ಅಂತ ನನಗೆ ಗೊತ್ತಿಲ್ಲ. 3 ಆ್ಯಂಬುಲೆನ್ಸು ನಾನು ನೋಡಿದೆ. ಎಂಟ್ರೆನ್ಸಲ್ಲಿ ಒಂದಿತ್ತು, ಇನ್ನೊಂದು ದೊಡ್ಡದು ಆ ಗೇಟ್ ಮುಂದೆ ಇತ್ತು, ಹೊರಗಡೆ ಇನ್ನೊಂದು ಈ ಕಡೆ ಒಂದಿತ್ತು. ನೋಡಿ ಒಳಗಡೆ ಹೋಗ್ತಾ ಇದ್ದೀವಿ. ಹೋಗ್ತಾ ಇದ್ದಷ್ಟೇ ಅಷ್ಟೇ ತಂಪು ಅಂದರೆ ತಂಪು ಅನಿಸೋದು, ಅಷ್ಟೇ ಇಷ್ಟ ಆಗುತ್ತೆ. ಎಲ್ಲ ಬ್ಲಾಕು ನೋಡ್ಬೇಕನ್ಸುತ್ತೆ. ಬಟ್ ಒಂದೊಂದು ಕ್ಲಾಸು ಬಂದ್ಬಿಟ್ಟು 15 ಸೆಕ್ಷನು, 16 ಸೆಕ್ಷನು, ಎ ಇಂದ I, J, K ಎಲ್ಲ ಆ ಥರ ಇದೆ. ನಮ್ಮ ಮಗಳದಂತೂ 6th standard, ಅವಳು ಓ ಸೆಕ್ಷನಲ್ಲಿದ್ದಾಳೆ, 6th ಓ ಅಲ್ಲಿ. ನೋಡಿ ಇಷ್ಟೂ ಚೆನ್ನಾಗಿದೆ ಬಿಲ್ಡಿಂಗ್ ಅಂತೂ, ತುಂಬಾ ಕಟ್ಟಡ ಬಲಿಷ್ಠವಾದದ್ದು ಮತ್ತು ಅಷ್ಟೇ ಚೆನ್ನಾಗಿದೆ. ಇದು ನೋಡಿ ನೋಟಿಸ್ ಬೋರ್ಡು, ಒಂದೊಂದು ಕ್ಲಾಸ್ಗೆ ಪಕ್ಕದಲ್ಲಿ ನೋಟಿಸ್ ಬೋರ್ಡ್ ಅಂತ ಕೊಟ್ಟಿದ್ದಾರೆ. ಮಕ್ಕಳಿಗೆ ಅವ್ರೇನಾದರೂ ಆ್ಯಕ್ಟಿವಿಟೀಸ್ ಇರೋದು ಮತ್ತು ಏನಾದರೂ ಇನ್ಫಾರ್ಮೇಷನ್ ಇರೋದು ಅದೆಲ್ಲ ಸ್ಟೇಪಲ್ ಮಾಡಿ ಪಿನ್ ಮಾಡ್ತಾರೆ. ಇದು ರೈಟ್ ಸೈಡು ನೋಡಿ ಎಲ್ಲ ಬ್ಲಾಕ್ಸು ಕಾಣಿಸುತ್ತೆ, ಮೇಲೆಯಿಂದ ಕೆಳಗಡೆ ತನಕ ಎಲ್ಲ ಕ್ಲಾಸಸ್ಸು ಇರುತ್ತೆ. ಸೊ ನಾವು ಇವಾಗ ಸ್ಕೂಲ್ಗೆ ಹೋಗ್ತಾ ಇದ್ದೀವಿ. ನೋಡಿ ಇನ್ನೂ ಮೆಟ್ಲು ಹತ್ತದೇ ಇದೆ, ತುಂಬ ತಂಪು ಅನಿಸ್ತಾಯಿತ್ತು. ನಮ್ಮ ದೊಡ್ಡ ಮಗಳಿಗಂತೂ ತುಂಬಾ ಖುಷಿ ಆಯಿತು, ತುಂಬ ಮಿಸ್ ಮಾಡ್ಕೊಂಡಿದ್ದಾಳೆ ಸ್ಕೂಲು. ಇವಾಗ ಕಾಲೇಜ್ಗೆ ಹೋಗ್ತಿದ್ದಾಳಲ್ಲ, ಸೊ ಈ ಸ್ಕೂಲು ತುಂಬಾ ಮಿಸ್ ಮಾಡ್ಕೊಂಡಿದ್ದಾಳೆ.
ನನಗಂತೂ ತುಂಬಾ ಖುಷಿ ಆಗುತ್ತೆ ಸ್ಕೂಲಿಗೆ ಬರಬೇಕು ಅನ್ನೋದು. ಬಟ್ ವಿಧಿ ಇಲ್ಲ, ನನಗೆ ಆರೋಗ್ಯ ಕೆಡುತ್ತೆ ಅಂತ ನಾನು ಸ್ಕೂಲ್ಗೆ ಬರೋದೇ ಮಿಸ್ ಮಾಡ್ಕೊಳ್ತೀನಿ. ತುಂಬಾ ಖುಷಿ ಆಗುತ್ತೆ, ತುಂಬಾ ಆಸೆ ಆಗುತ್ತೆ. ಮತ್ತು ಮಕ್ಕಳು ಅಷ್ಟೇ ಚೆನ್ನಾಗಿ ಎಲ್ಲದರಲ್ಲೂ ಆ್ಯಕ್ಟಿವಿಟೀಸಲ್ಲೂ ಪಾರ್ಟಿಸಿಪೇಟ್ ಮಾಡೋದು, ಖುಷಿಯಾಗಿ ಓದೋದು, ಬರೆಯೋದು, ಆರ್ಟ್ ಮಾಡೋದು, ಡ್ಯಾನ್ಸ್ ಮಾಡೋದು, ಮತ್ತು ಆ ಕ್ರಿಯೇಟಿವಿಟಿ ಎಲ್ಲನೂ ಇರುತ್ತೆ. ಮಕ್ಳಿಗೆ ಅಷ್ಟೇ ಚೆನ್ನಾಗಿರುತ್ತೆ ಮತ್ತು ಅಷ್ಟೇ ಸೇಫ್ಟಿನೂ ಇದೆ. ನೋಡಿ, ಒಂದೊಂದು ಕ್ಲಾಸು 15 ಸೆಕ್ಷನ್ಸು ಅಂತ ಹೇಳಿದ್ರೆ ಅಷ್ಟಿಷ್ಟಲ್ಲ. ಸೊ ಇಷ್ಟೆಲ್ಲ ಅವರು ಸ್ಟಾಫು ಬರ್ತಾಯಿದ್ದಾರೆ. ಇವರು ಮಕ್ಕಳು PTMಗೆ ಬಂದಿರೋ ಮಕ್ಕಳು. ಸೊ ಕೂತ್ಕೊಂಡಿದ್ದಾರೆ, ಮ್ಯಾಮ್ ಬರ್ತಾಯಿದ್ದಾರೆ ಅಂತ ನೋಡಿಕೊಂಡು. ಇದು ನೋಟಿಸ್ ಬೋರ್ಡು. ಇದು ನನ್ನ ಕೂತಿದ್ದ ಜಾಗದಲ್ಲಿ ಮೇಲೆ ಹಾಕಿದ್ರು ನೋಟಿಸ್ ಬೋರ್ಡು. ಅದನ್ನು ನಾನು ಹಾಗೆ ನೋಡಿಕೊಂಡು ಕೂತಿದ್ದೆ. ಮತ್ತು ಆಯಿತು, ಹೋಗಿದ್ದ ಕೆಲಸ ಸ್ಕೂಲಲ್ಲಿ ಪ್ಯಾರೆಂಟ್ ಟೀಚರ್ಸ್ ಮೀಟಿಂಗ್ ಇತ್ತಲ್ಲ, ಟೀಚರ್ಸ್ನ ಮಾತಾಡಿಸ್ಕೊಂಡು ಹಾಗೆ ಹೊರಗಡೆ ಬಂದ್ವಿ. ಆಯಿತು, ಈಗ ನಾವು ಹೊರಗಡೆ ಹೋಗ್ತಾಯಿದ್ದೀವಿ ಕ್ಲಾಸಿಂದ. ತುಂಬಾ ಆಸೆ ಆಗುತ್ತೆ ಈ ಫುಲ್ಲು ಗ್ರೀನರಿ ನೋಡೋಕ್ಕೆ, ಅಷ್ಟೇ ಅದ್ಭುತವಾಗಿದೆ, ಅಷ್ಟೇ ಖುಷಿ ಆಗುತ್ತೆ. ನೋಡಿ, ಎಲ್ಲಿ ನೋಡಿದ್ರೂ ಅಷ್ಟೇ ಗ್ರೀನ್ ಆಗಿದೆ. ಇದು ನಾವು ಎಕ್ಸಿಟ್ ಕಡೆ ಬರ್ತಾ ಇದ್ದೀವಿ. ನೋಡಿ, ಇಲ್ಲಿಂದ ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಇನ್ನೊಂದು 2 ಕಿಲೋಮೀಟ್ರ್ ನಡಿಬೇಕು. ಮತ್ತು ನಾವು ನೋಡಿ ನಡೀತಾ ಇದ್ದೀವಿ. ಆವಾಗಲೇ ಬಂದಿದ್ವಲ್ಲ ಗಾಮಾ ಬ್ಲಾಕು, ಅಲ್ಲಿಗೆ ಬರ್ತಾಯಿದ್ವಿ. ಈ ಮರಗಳೆಲ್ಲ ಅಷ್ಟಿಷ್ಟೇ ಸಣ್ಣ ಗಿಡಗಳಾಗಿತ್ತು. ಆಗ ನಮ್ಮ ದೊಡ್ಡ ಮಗಳಿಗೆ ಅಡ್ಮಿಷನ್ ಆಗಿತ್ತು ಸ್ಕೂಲಲ್ಲಿ. ಇವಾಗ ಆಲ್ಮೋಸ್ಟ್ 15 ವರ್ಷ ಆಗಿದೆ ಆ ಸ್ಕೂಲು. ನಮ್ಮ ಮಗಳು ಸ್ಕೂಲಲ್ಲಿ ಓದಿ, ನಮ್ಮ ಮಗಳು ಆ ಸ್ಕೂಲ್ಗೆ ಸೇರಿ 15 ವರ್ಷ ಆಗಿದೆ. ಇವಾಗ ಅವಳು 13 ವರ್ಷಕ್ಕೆ ಸ್ಕೂಲು ಕಂಪ್ಲೀಟ್ ಮಾಡಿದ್ಲು. ಮತ್ತು ಕಾಲೇಜ್ ಅಂತ ಇರುತ್ತಲ್ಲ, BSc +2, BSc ಎಲ್ಲ ಮಾಡಬೇಕಾದ್ರೆ ಇಲ್ಲೇ ಸ್ಕೂಲ್, ಬೇರೆ ಕಾಲೇಜಲ್ಲಿ ಮಾಡಿದ್ದಾಳೆ. ಸೊ ಇದು ಬಂದ್ಬಿಟ್ಟು ನೋಡಿ ಎಕ್ಸಿಟು. ಇಲ್ಲಿಂದ ಇನ್ನು ಹೊರಗಡೆ ಹೋಗ್ತಾ ಇರಬೇಕು. ಈ ಕಡೆ ಫುಲ್ಲು ಗ್ರೌಂಡ್ ಇದೆ. ನೋಡಿ ಹೋಗ್ತಾ ಇದೀವಿ. ಇಲ್ಲಿ ಆಫೀಸ್ ರೂಮು, ಇಲ್ಲಿ ಆ್ಯಂಬುಲೆನ್ಸ್ ಇಟ್ಟಿದ್ದಾರೆ. ಇದು ಸ್ಕೂಲ್ ಆ್ಯಂಬುಲೆನ್ಸು. ಹೋಗ್ತಾಯಿದ್ದೀವಿ, ಹೋಗ್ತಾಯಿದ್ದೀವಿ, ಹೋಗ್ತಾಯಿದ್ದೀವಿ. ನಾವು ಹೋಗ್ತಾನೇ ಇದೆ, ದಾರಿ ಹೋಗ್ತಾನೇ ಇದೆ. ಮತ್ತು ಇಲ್ಲೆಲ್ಲ ಗಿಡಗಳು ಹಾಕಿದ್ದಾರೆ. ತುಂಬಾ ತಂಪು ಅನಿಸುತ್ತೆ. ಅಷ್ಟು ಬಿಸಿಲೇ. ಮಧ್ಯಾಹ್ನ 2 ಗಂಟೆ ಅಂತ ಕಾಣಿಸುತ್ತೆ. ಮಧ್ಯಾಹ್ನ 2 ಗಂಟೆಗೆ ನಾವು ಹೊರಗಡೆ ಬರ್ತಾಯಿದ್ದೀವಿ. ಇಲ್ಲೊಂದು ದೊಡ್ಡ ಬಾವುಟ ಹಾಕಿದ್ದಾರೆ ಸ್ಕೂಲ್ ಹತ್ರ. ಅದು ನೋಡೋಕ್ಕೆ ಅಷ್ಟೇ ಖುಷಿ ಅನಿಸ್ತಾಯಿತ್ತು. ಮತ್ತು ಆ ಬಾವುಟ ಹಾರ್ತಾಯಿದ್ರೆ ನಮ್ಗೆ ಅಷ್ಟೇ ಸೌಂಡು ಕೇಳಿಸ್ತಾಯಿತ್ತು. ನಾವು ಹೋಗಿ ಅಲ್ಲಿ ಮರದ ಕೆಳಗಡೆ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಕೂಲ್ದು ಸ್ಟಾಫ್ ಪಾರ್ಕಿಂಗ್ ಲಾಟ್ ಇದೆಲ್ಲ, ಅಲ್ಲಿ ಸ್ಟ್ಯಾಂಡ್ ಹಾಕಿದ್ದಾರೆ. ಆ ಸ್ಟ್ಯಾಂಡಲ್ಲಿ ನಾವು ಕುತ್ಕೊಳ್ಳೋಕೆ ಹೋಗಿದ್ವಿ. ಅಲ್ಲಿ ಹೋದಾಗ ನಮಗೆ ನೋಡ್ತಾಯಿದ್ದೆ ನಾನು ವೀಡಿಯೋ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡೆ. ಆದರೆ ಗಾಳಿ ಏನೋ ಸ್ಟಾಪೇ ಆಯಿತು ಅಲ್ಲಿ. ಮತ್ತು ಬಾವುಟ ಎಗರೋಕೆ ಆಗಿಲ್ಲ. ಅಷ್ಟು ಹೊತ್ತು ನಾನು ವೆಯ್ಟ್ ಮಾಡ್ತಾಯಿದ್ದೆ, ಎಗರುತ್ತೇನೋ ವೀಡಿಯೋ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಆಗಿಲ್ಲ. ಇವಾಗ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಲೈಕ್ ಆದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟವಾದಲ್ಲಿ ನಮಗೆ ಒಂದು ಕಮೆಂಟ್ ಮಾಡಿ, ಮತ್ತು ಇದು ಇಷ್ಟ ಆಗಿದೆ ಅಂತ ಹೇಳಿ. ಸ್ಕೂಲ್ ಮೇನ್ ಗೇಟಿಂದ ಹೊರಗಡೆ ಬಂದ್ವಿ. ಇಲ್ಲಿ ಬಾವುಟ ನೋಡಿ ಹಂಗೆ ಸ್ಟಾಪ್ ಆಗಿತ್ತು. ಸೊ ಅಲ್ಲಿಂದ ಪಾರ್ಕಿಂಗ್ ಲಾಟ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಪಾರ್ಕಿಂಗ್ ಲಾಟ್ ಕಡೆ ಬರ್ತಾಯಿದ್ದೀವಿ. ಹೇಳಿ ಇಲ್ಲಿ ನೋಡಿ ಮೈನಾದು ಗೂಡಿದೆ. ಸೊ ಗೂಡು ತುಂಬ ಚೆನ್ನಾಗಿದೆ, ಖುಷಿ ಆಗ್ತಾಯಿದೆ. ನೋಡಿ ಎಷ್ಟೊಂದು ಸ್ಕೂಲ್ ಗಾಡಿಗಳು ಪಾರ್ಕ್ ಮಾಡಿದೆ. ನನಗಂತೂ ಆಶ್ಚರ್ಯ ಆಗ್ಬಿಡ್ತದೆ, ಎಷ್ಟೊಂದು ಬಸ್ಸುಗಳು ನಿಂತಿದೆ ನೋಡಿ. ಅದು ಸ್ಕೂಲ್ ಕ್ಯಾಂಪಸ್ ಒಳಗಡೆ ನಿಂತಿದೆ. ಅದಕ್ಕಂತ ಒಂದು ದೊಡ್ಡದಾಗಿ ಗ್ರೌಂಡ್ ಮಾಡಿ ಇಟ್ಟಿದ್ದಾರೆ ನೋಡಿ, ಲೈನಾಗಿ ನಿಲ್ಲಿಸಿದ್ದಾರೆ. ಎರಡು ಕ್ಯಾಂಪಸ್ ಇದೆ ಇಲ್ಲಿ ಗಾಡಿಗಳು ನಿಲ್ಸೋಕ್ಕೆ. ಇದು ನಮ್ಮದು ಪ್ರೈವೇಟ್ ಅವ್ರದ್ದು, ಹೊರಗಡೆ ಅವ್ರದ್ದು ಹೋಗಿ ಪ್ಯಾರೆಂಟ್ಸ್ ಅವರು ಇಟ್ಕೋಬೋದು ಅಂತ ಅಲ್ಲಿ ಆ ಕಡೆ ಆ ಫ್ಲ್ಯಾಗ್ ಕೆಳಗಡೆ ಇದೆ. ಮತ್ತು ಈ ಕಡೆ ಬಂದ್ಬಿಟ್ಟು ನೋಡಿ ಇದೊಂದು ಬಸ್ ಪಾರ್ಕಿಂಗ್ ಲಾಟು. ತುಂಬಾ ಖುಷಿ ಅನಿಸ್ತಾಯಿತ್ತು ನೋಡಿ, ಎಷ್ಟೊಂದು ಬಸ್ಸುಗಳಿವೆ. ಆಗ ಒಂದು ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ ತಕ್ಷಣ ಎಲ್ಲ ಕ್ಯೂವಲ್ಲಿ ನಿಂತ್ಕೊಂಡ್ಬಿಡುತ್ತೆ ಬಸ್ಸುಗಳು. ಎಷ್ಟು ಚೆನ್ನಾಗಿರುತ್ತೋ, ಒಂದೊಂದಾಗಿ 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 ಬರ್ತಾ ಇರುತ್ತೆ. ಇವಾಗ ನಾವು ಸ್ಕೂಲ್ ಸುತ್ತ ಒಂದು ರೌಂಡ್ ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ನೋಡಿ ಗೇಟು, ಆ ಗೇಟು ನೋಡಿದ್ವಿ, ಈ ಗೇಟು ನೋಡಿದ್ವಿ, ಪಾರ್ಕಿಂಗ್ ಲಾಟು. ಸೊ ಇಲ್ಲಿಂದ ಮತ್ತೆ ಇನ್ನೊಂದು ಗೇಟ್ ಕಡೆ ಹೋಗ್ತೀವಿ. ನಾಲ್ಕನೇ ಗೇಟು ಆ ಕಡೆ ಹೋಗಿ ಡೆಡ್ ಎಂಡು ಮನೆ ಕಡೆ ಹೋಗೋದು. ಸೊ ಇನ್ನೂ ಹೋಗ್ತಾನೇ ಇದ್ದೀವಿ, ಇನ್ನೂ ಹೋಗ್ತಾನೇ ಇದ್ದೀವಿ. ಈ ರೋಡಲ್ಲಿ ನಾವು ಮೂವ್ ಆಗಬೇಕು. ಸೊ ಮುಂದೆ ಹೋಗ್ತಾ ಇದ್ದಂಗೆ ಅಲ್ಲಿ ಲೆಫ್ಟ್ ಸೈಡು ನಮ್ಮ ಗೇಟ್ಗಳಿದೆಲ್ಲ, ಗೇಟ್ಗಳನ್ನು ನೋಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸ್ಕೂಲ್ ಕ್ಯಾಂಪಸಲ್ಲಿ ನಾಲ್ಕು ಕಡೆ ಮೂರು ಕಡೆಯೂ ಸ್ಕೂಲ್ದು ದೊಡ್ಡ ದೊಡ್ಡ ಬಾವುಟಗಳು ಹಾಕಿದ್ದಾರೆ, ಇಂಡಿಯನ್ ಫ್ಲ್ಯಾಗ್ಸು. ತುಂಬಾ ಚೆನ್ನಾಗಿ ಅನಿಸ್ತದೆ, ತುಂಬ ಖುಷಿಯಾಗುತ್ತೆ ಆ ಥರ ಒಂದು ಬಾವುಟಗಳನ್ನ ನೋಡ್ತಾಯಿದ್ರೆ ನಮಗೆ ಅಷ್ಟೇ ಒಂದು ಗೌರವ ಬರುತ್ತೆ ಇಂಡಿಯನ್ ಫ್ಲ್ಯಾಗ್ ಮೇಲೆ, ತುಂಬಾ ಖುಷಿಯಾಗುತ್ತೆ. ಇವಾಗ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಮ್ಮ ಮಕ್ಕಳ ಸ್ಕೂಲು ವ್ಲಾಗು ತುಂಬಾ ಎಜುಕೇಷನ್ಗೆ ಇಂಪಾರ್ಟೆನ್ಸ್ ಇದೆ ಅನ್ನೋದು ಈ ಸ್ಕೂಲಿಂದಲೇ ಗೊತ್ತಾಗೋದು. ಸೊ ನಾವು ಹೆಂಗಂದರೆ ಹಂಗೆ ಓದ್ಕೊಂಡು ಎಕ್ಸಾಮ್ ಬರೆಯೋದು ಆ ಥರ ಎಲ್ಲ ಮಾಡೋಕ್ಕಾಗಲ್ಲ ಇಲ್ಲಿ. ಸೊ ಚೆನ್ನಾಗಿ ಓದ್ಕೋಬೇಕು, ಚೆನ್ನಾಗಿ ಒಳ್ಳೆಯ ಅಪ್ಡೇಟ್ಸ್ ಕೊಟ್ಟು ಒಳ್ಳೆಯ ಮಾರ್ಕ್ಸ್ಗಳು ತಗೋಬೇಕು. ಸೊ ಈ ವಿಡಿಯೋ ಲೈಕ್ ಆದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much. ಇದೆಲ್ಲ ಸ್ಕೂಲ್ ಕ್ಯಾಂಪಸ್ಸು.